ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ನಾನು ನಾನು ಆರಾಮಿದ್ದೀನಿ, ನೀವು ಆರಾಮದಿರಂತ ತಿಳ್ಕೊತ ಇವತ್ತು ಇವತ್ತಿನ ರೆಸಿಪಿ ಬಂದುಬಿಟ್ಟು ಕ್ಯಾಬೇಜ್ ಪಲ್ಯ ಚಪಾತಿ. ಬನ್ನಿ ಫ್ರೆಂಡ್ಸ್, ಕ್ಯಾಬೇಜ್ ಪಲ್ಯಗೆ ರೆಡಿ ಮಾಡ್ಕೊಳೋಣ. ಇವಾಗ ಒಂದು ಪ್ಯಾನ್ ಇಟ್ಟಿನಿ, ಗ್ಯಾಸ್ ಚಾಲು ಮಾಡೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಕ್ಯಾಬೇಜ್ ಪಲ್ಯಗೆ ಬೇಕಾಗುವಂಥದ್ದು ಕಡಲೆಬೇಳೆ. ಕ್ಯಾಬೇಜನ್ನು ಆಲ್ರೆಡಿ ತೊಳೆದಿಟ್ಟೇನಿ. ಎಣ್ಣೆ ಬಿಸಿಯಾಗಿದೆ ಫ್ರೆಂಡ್ಸ್, ಸಾಸಿವೆ ಹಾಕ್ತಾ ಇದ್ದೀನಿ. ಈ ಕಡೆ ಚಪಾತಿಯನ್ನು ಲಟ್ಸಿಟ್ಟಿದ್ದೆ, ಅದನ್ನು ಚಪಾತಿಯನ್ನು ಬೇಯಿಸ್ಕೊತಾ ಇದ್ದೀನಿ. ಒಂದು ಸೈಡು ಒಂದು ಸೈಡ್ ಪಲ್ಯಕ್ಕೆ ಇಟ್ಟೇನಿ ಫ್ರೆಂಡ್ಸ್. ಹಾಂ, ಕ್ಯಾಬೇಜ್ ಪಲ್ಯಕ್ಕೆ ಬೇಕಾಗುವಂಥದ್ದು ಈರುಳ್ಳಿ, ಕರ್ಬೇವಿನ ಸೊಪ್ಪು, ತುರಿದಿರುವಂಥ ಹಸಿ ಕೊಬ್ಬರಿ, ಹಸಿ ಮೆಣಸಿನ್ಕಾಯಿ, ಟಮಾಟೆ ಹಣ್ಣು, ಆಮೇಲೆ ತೊಳೆದಿಟ್ಟಿರುವಂತಹ ಕ್ಯಾಬೇಜು. ಅದಕ್ಕೆ ಸ್ಪೆಷಲಾಗಿ ನಾನು ಸೇರಿಸ್ತಾ ಇದ್ದೀನಿ ಕಡಲೆಬೇಳೆ ನೆನೆ ಇಟ್ಟಿದ್ದು. ಇವಾಗ ನಾನು ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ. ಇವಾಗ ಎಲ್ಲ ಸೇರಿಸ್ಕೊಂಡೇನಿ ಫ್ರೆಂಡ್ಸ್. ಇದಾದ ನಂತರ ತುರಿದಿರುವಂತಹ ಹಸಿ ಕೊಬ್ಬರಿಯನ್ನು ಸೇರಿಸ್ತಾ ಇದ್ದೀನಿ. ಓಟ್ಸ್ ಅಂತ ಹಾಕತ್ತೀನಿ, ಓಟ್ಸ್ ಅಂತ. ಅರಿಶಿನ ಪುಡಿಯನ್ನು ಸೇರಿಸ್ತಾ ಇದ್ದೀನಿ, ಉಪ್ಪು, ಆಮೇಲೆ ಕಡಲೆಬೇಳೆಯನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಆಲ್ರೆಡಿ ತೊಳೆದಿಟ್ಟಿದ್ದೇನೆ, ಅದನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಲೋ ಫ್ಲೇಮಲ್ಲಿ ಇಟ್ಟು ಇದಕ್ಕೆ ನೀರು ಮಿಕ್ಸ್ ಮಾಡ್ದ ಹಾಗೆ ನಾನು ಇದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಸಣ್ಣಕ್ಕಿಡ್ತಾ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನ ಬೇಯಿಸ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೀರು ಮಿಕ್ಸ್ ಮಾಡಬಾರ್ದು. ಇದಕ್ಕೆ ಒಂದು ಸ್ವಲ್ಪ ಸಾಂಬಾರ್ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಕಡಿಮೆ ಉರಿಯಲ್ಲಿ ಇಟ್ಟು ಇದನ್ನ ಬೇಯಿಸ್ತಾ ಹೋಗ್ಬೇಕು, ಸೂಪರ್ ಆಗಿರುತ್ತೆ.
ನೋಡಿ ಫ್ರೆಂಡ್ಸ್, ಇದೆಲ್ಲ ಮಿಕ್ಸ್ ಆಗಿದೆ. ಸಾಕಿಷ್ಟು ಬೇಯಿಸಿದೆ. ಎರಡು ನಿಮಿಷ, ಮೂರು ನಿಮ್ ಐದು, ಐದರಿಂದ ಹತ್ತು ನಿಮಿಷ ಬೇಯಿಸಿದನ್ನ. ಬನ್ನಿ ಫ್ರೆಂಡ್ಸ್, ಇದನ್ನು ಬಂದ್ ಮಾಡೋಣ. ಕ್ಯಾಬೇಜ್ ಪಲ್ಯ ರೆಡಿಯಾಗಿದೆ. ಇದನ್ನು ಬಂದ್ ಮಾಡ್ತಾ ಇದ್ದೀನಿ ನಾನು. ಇದು ಮಾರ್ನಿಂಗಿಗೆ ಆಗುವಂಥ ಟಿಫಿನ್ ಮಾಡೀನಿ ಫ್ರೆಂಡ್ಸ್. ಚಪಾತಿ ಮತ್ತು ಕ್ಯಾಬೇಜ್ ಪಲ್ಯ ಮನೆಯಲ್ಲಿ ಮಾಡಿ ತಿನ್ನಿ. ಆಗಿದ್ರೆ like, share, comment and subscribe ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.